Hi guys, welcome back to my channel. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ನಾನು ಬೆಳಗ್ಗೆ 6:30ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಅಮ್ಮ ಬೆಳಗ್ಗೆನೇ ಎದ್ದು ನೆಲ ಮನೆ ಎಲ್ಲ ಒರೆಸಿ ರಂಗೋಲಿ ಬಿಡ್ತಾಯಿದ್ರು. ಮತ್ತು ನಮ್ಮ ಮನೆಯವರು ಹೋಗಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತಗೊಬಂದು ಅದನ್ನು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಈ ರೀತಿ ರೆಡಿ ಮಾಡಿಬಿಟ್ಟು ಅದನ್ನು ಬಾಗಿಲಿಗೆ ಕಟ್ತಾರೆ ಫ್ರೆಂಡ್ಸ್. ಆ ಕಡೆ ಈ ಕಡೆ ಎರಡೂ ನೋಡಿ ಈ ರೀತಿ ಕಟ್ಟಿದ್ದಾರೆ. ಈ ರೀತಿ ಕಟ್ಬಿಟ್ಟು ದೇವ್ರ ಮನೆಗೆ ಮತ್ತು ಹಾಲಲ್ಲಿ ದೊಡ್ಡ ಬಾಗಿಲಿಗೆ ಮತ್ತು ತಿರ್ಗಾ ಗೇಟ್ಗೆ ಈ ರೀತಿ ಕಟ್ತೀವಿ ನಾವು. ಈ ರೀತಿ ಕಟ್ಬಿಟ್ಟು ಅದಕ್ಕೆ ಹೂವು ಎಲ್ಲ ಹಾಕಿಬಿಟ್ಟು ಬಾಗಿಲಿಗೆ ನಮ್ಮಮ್ಮನೂ ಕೂಡ ಒಳಗಡೆ ಹೂವು ಎಲ್ಲ ಹಾಕೋತಾ ಇದ್ರು. ನಮ್ಮ ಮನೆಯವರು ತೋರಣ ಎಲ್ಲ ಕಟ್ಕೊಂಬಂದರು, ನಮ್ಮಮ್ಮ ಹೂವು ಹಾಕ್ಕೊಂಡ್ರು. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಅಮ್ಮ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಅಡುಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಮನೆಗೆ ಫೈನಲಿ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಆಗಿತ್ತು. ಮತ್ತು ಅಮ್ಮ ಅದು ಒಬ್ಬಟ್ಟು ಮತ್ತು ವಡೆ ಎಲ್ಲ ಮಾಡಿಟ್ಟಿದ್ರಲ್ಲ, ಅದನ್ನು ದೇವ್ರ ಮುಂದೆ ಇಡೋದಕ್ಕೆ ಮಾಡಿ ಇಟ್ಟಿದ್ರು. ಅದನ್ನು ತಗೊಂಡೋಗಿ ಇಡ್ತಾಯಿದ್ರು. ಮತ್ತು ನಾನು ಮತ್ತು ನಮ್ಮ ಮಾಮ ಅವರು, ನಮ್ಮ ಅಮ್ಮನ ತಮ್ಮ ಇವರು ಬಂದಿದ್ರಲ್ಲ, ಅವ್ರಿಗೂ ಕೂಡ ಒಬ್ಬಟ್ಟೆಲ್ಲ ಹಾಕೊಟ್ಟು ನಾನು ನಮ್ಮ ಮಾಮ ಇಬ್ಬರೂ ಕೂಡ ಕುತ್ಕೊಂಡು ತಿಂತಾಯಿದ್ವಿ ನೋಡಿ. ಮತ್ತು ಎಲ್ಲ ಆದಮೇಲೆ ನಮ್ಮ ಅಪ್ಪ ಅವರ ಗೋರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಬರೋದಕ್ಕೆ ಪೂಜೆ ಸಾಮಾನೆಲ್ಲ ತೊಗೊಬಂದರು ನಮ್ಮ ಮನೆಯವರು. ಹೋಗಿ ಪೂಜೆ ಎಲ್ಲ ಮಾಡ್ಕೊಂಬಂದ್ವಿ. ಪೂಜೆ ಎಲ್ಲ ಮಾಡ್ಕೊಂಬಂದ್ಮೇಲೆ ಅಮ್ಮ ಅವರು ನನ್ನ ಮಗನ, ಚಿಕ್ಕ ಮಗನ್ನ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊತಾ ಇದ್ರು. ನೋಡಿ ಯಾವ ರೀತಿ ಮಾತಾಡ್ತಾನೆ ಅಂತ. ಇವನು ತುಂಬಾ ಚೂಟಿ ಇದ್ದಾನೆ ಫ್ರೆಂಡ್ಸ್. ನಾನು ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸಂಜೆ ಪೂಜೆ ಮಾಡಿದೆ. ಬೆಳಗ್ಗೆ ನಾನು ಮಾಡೋದಕ್ಕಾಗಲಿಲ್ಲ, ಅಮ್ಮ ಮಾಡಿಟ್ಟಿದ್ರು. ಎಲ್ಲ ಒಬ್ಬಟ್ಟು ಮತ್ತು ಮಾಡಿರೋದೆಲ್ಲ ಇಟ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ. ಮತ್ತು ಬೇಜಾರಾಗುತ್ತೆ ಅಂತ ಚೌಕಬರೆಲ್ಲ ಆಡ್ಕೊಂಡು ಕೂತ್ಕೊಂಡಿದ್ದೀರಿ ಫ್ರೆಂಡ್. ನೋಡಿ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.